ಯವ್ವ, ಹೆಣ್ಮಕ್ಳ ಜೀವನ ಸಾಕ್ ಸಾಕ್ ನೋಡವ್ವ ತಾಯಿ, ಬ್ಯಾಡ ಬ್ಯಾಡ ತೋಬಾ ತೋಬಾ ಅಂತ ಅನಸ್ತದ್ರಿ ನನಗ. ಯಾಕಂತೀರಕ್ಕೋರು ಹಂಗ? ಹೆಣ್ಮಕ್ಳು ಅಂದ್ರೆ ಸಮಯಾದ್ರಿ ತ್ಯಾಗ ಮೂರ್ತಿ, ದೇವ್ರ ದಿಂಡ್ರಿಗೆಲ್ಲ ಹೆಣ್ಮಕ್ಳೇ ಅತ್ತಾರ, ನೀವ್ ಯಾಕೆ ಹಂಗ ಅಂತೀರಿಲ್ಲತ್ತೀರಿ? ನಮಸ್ಕಾರ ರೀ ಶರಣ್ರಿ, ನಾನು ನಿಮ್ಮ ಬಾಜು ಮನೆ ಅಕ್ಕೋರ್ ಬಂದಿನಿ, ಪೇಸಲ್ ಪೇಸಲ್ ಸುದ್ದಿ ತಂದಿನ್ರಿ. ಎಲ್ಲರಿಗೂ ಸಂಡೇ ಅಂದ್ರ ಖುಷಿ ಆಗ್ತದ್ರಿ. ನಮ್ಮ ಹೆಣ್ಮಕ್ಳಿಗೆ ಸಂಡೇ ಅಂದ್ರೆ ಜೀವ ದಸ್ ಆಗ್ತದ್ರಿ. ಯಾಕಂತೀರಿ? ಸಂಡೇ ಅನ್ನೋದು ಸ್ಪೆಷಲ್ ಮಾಡೋದು ಕೂಡ್ತದ್ರಿ ಮನ್ಯಾಗ ಮಂದಿ. ಮುಂಜಾನೆ ಹೇಳೋದು ಸ್ಪೆಷಲಿ ಅಂತಾರ. ಆ ಚಾದಾಗ ಮಸಾಲೆ ಹಾಕಿ ಮಾಡ್ಕೊಡ್ಬೇಕ ಸ್ಪೆಷಲ್ ಅಂದ್ರ ಅದೇನು ಉಪ್ಪು ಖಾರ ಬದಲು ಏನು ಬೇರೆ ಮಾಲ್ ಮಸಾಲೆ ಹಾಕಿ ಮಾಡ್ಬೇಕು ಅಡ್ಗಿ. ಏನೇನೋ ಮಂದಿಗೆ ಈಗೊಂದು ಹೆಚ್ಚಿನ ಹುಚ್ಚ ಅದಾದ್ರಿ. ಸಂಡೇ ಅನ್ನೋದು ಸ್ಪೆಷಲ್, ಸಂಡೇ ಅನ್ನೋದು ಸ್ಪೆಷಲ್. ಏನ್ ಸ್ಪೆಷಲ್? ನಮ್ಮ ಹೆಣ್ಮಕ್ಳಿಗರ ಹೇಳಕ್ಕರು ಬಟ್ಟಿ ಒಗಿ, ಭಾಂಡೆ ತಿಕ್ಕು, ಅಡ್ಗೆ ಮಾಡು, ಇವ್ರು ಸ್ಪೆಷಲ್ ಮಾಡು, ಇದ್ರಾಗೇ ಹೋತದ ನೋಡ್ರಿ ಹೊತ್ತ. ಕುಂತಿ ಸಮಾಧಾನ ಇರೋದಾಗಲ್ಲ. ನಮ್ಮ ಹೆಣ್ಮಕ್ಳಿಗೆ ಸ್ಪೆಷಲ್ ಯಾವಾಗ ಅಂದ್ರ ಅಕ್ಕೋರು ಇಡೀ ದಿನ ಕೆಲಸ ಇರಬಾರ್ದು, ಕುಂತಲೇ ಎರಡು ಹೊತ್ತು ಊಟ ಸಿಗಬೇಕು, ಎರಡು ಟೈಮ್ ಚಾ ಕುಡ್ಬೇಕು. ಹಾ, ಇವತ್ತು ಜನ ನನ್ನ ದಿನ ಸ್ಪೆಷಲ್ ಆಯ್ತು ನೋಡವ್ವ ಅಂತ ನಮ್ಮ ಮನ್ಸಿಗೆ ಸಮಾಧಾನ ಆಗ್ತದ್ರಿ. ಮತ್ತೆ ಕೇಳಿರಕ್ಕರು ಮುಗಿತಾ ಮುಗಿಯಲ್ರಿ ಕೆಲಸ. ಮತ್ ನೋಡ್ದ ಭಾಂಡೆ ತಿಕ್ಲಾಕ ಬಟ್ಟಿ ತಿಕ್ಲಾಕ ಹಚ್ಚಿದೇನೆ ಇರ್ತೇವ್, ಏನ್ ಮಾಡ್ತಿದೇನೋ ಅಂತ ಅನಸ್ತದ್ರಿ. ಮೊದಲು ನೋಡ್ರ ನಮ್ಮ ಓದಿರಲ್ಲ ಎಟ್ಟು ಕೆಲಸ ಮಾಡ್ತಿರಕ್ಕೋರು, ಓರಿ ದಿನ ಹ್ಯಾಂಗ ಓದ್ತಿತ್ತು ಗೊತ್ತಾಗಲ್ಲ. ಈಗಂದ್ರ ನಮ್ಮ ಕೈಲಿ ಕೆಲಸನೇ ಚಾಗಲ್ಲ ಅಂದಂಗ ಆಗ್ಯದ ಅಕ್ಕೋರು ಪರಿಸ್ಥಿತಿ. ಮತ್ತೇನು ಈಗ ನೋಡಿ ಆಷಾಢ ಹಾನತನ ಶ್ರಾವಣ ಮತ್ತೆ ತೆಕ್ಕರೆ ತೆಕ್ಕೋ, ತೊಳಿನೇ ತೊಳಿ, ಮನಿ ಜಾಡಸು, ಬಟ್ಟಿ ಒಗಿ, ಇದು ಚಾಲುನ. ಆಮೇಲೆ ಪೂಜಾ ಪುನಸ್ಕಾರ, ನೈವೇದ್ಯ, ನಿಡಿ ನೀರ ಗುಡಿ ಅದ್ರಾಗ ಹೋತದ. ಹಿಂಗ ಶ್ರಾವಣ ಮುಗಿಯತನಟ್ಗೆ ಗಣಪತಿ ಹಬ್ಬ ಮಾಡು, ಅದ್ರದ್ದು ಕಿಲಿನ ಅದು ಮೋದಕ ಮಾಡು, ಅದು ತಯಾರಿ ಮುಗಿತವ. ಒಂದ್ ಎರಡು ದಿನ ಒಗದಿವ್ ಬಟ್ಟಿ, ಗಂಟು ಕಟ್ಟಿವ್ ಬಟ್ಟಿ ಮಾಡು ಚೂಡ ಮಾಡಟ್ಗೆ ದಸರಿ. ಯವ್ವ ದಸರಿ ಬತ್ತದ, ಮುಗಿದ ಕತಿ. ಪೂರಾ ಝಳ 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 ಕಾಲ್ ವರ್ಷ ಬಟ್ಟಿ ಮೊದಲ ಮಾಡಿ ಓಸು ಹಿಂಡ್ ಹಾಕ್ಬೇಕ್ರಿ. ಅದು ಮುಗೀತ ಅನ್ನಟಗೇನೆ ದೀಪಾವಳಿ ಮಾಡಟ್ಗೆನೆ ಉಸ್ಸತ್ ಡಿಸೆಂಬರ್ ಜನವರಿ ಮುಗಿಸ್ಕಟ್ಗೆನೆ ಪರಗಳ ಸಾಲಿ ಸುಟ್ಟಿ ಅಂತ ಮನ್ಯಾಗ ಬಂದು ಕುಂದಿರ್ತಾರ. ಈಗಿನ ಪರಗಳ ಹಾಕೋರು ಮಷಿನಾಗೆ ಮಷಿನ್, ಕುತ್ತಲ್ ಕೂಡಲ್ಲ, ನಿಂತ್ರಲ್ ನಿಂದ್ರಲ್ಲ, ಒಂದಾಗಣ ಒಂದು ಚಾಟ ಪಾಟ ಚಾಟ ಪಾಟ, ಅದು ಬೇಕು ಇದು ಬೇಕು, ಅದು ಬೇಕು ಇದು ಬೇಕು ಹಾಕೋರು. ನಮ್ಮ ಅವದಾರ ನಮಗೆ ಹ್ಯಾಂಗ ದೊಡ್ಡ ಮಾಡ್ಯಾರ ಅಂತಾರೆ. ನಮ್ಮ ಅವದರಿಗೆ ಅವ್ರ ಮೊಮ್ಮಕ್ಳಿಗೆ ಹಿಡಿಯೋದಾಗಲ್ಲ ಹಾಕೋರು. ಒಟ್ಟು ತಾರಸ ನಡ್ದದ್ರಿ ಈಗಿನ ಪರಗಳು ಆಟ ನಮ್ಮನ ಹಾಕೋರು. ಹಿಂಗ ಹೆಣ್ಮಕ್ಳ ಕೈಯಾಗ ಒಂದಿಲ್ಲ ಒಂದ್ ಕೆಲಸ, ಒಂದಿಲ್ಲ ಒಂದ್ ಕೆಲಸ ಏಕ್ ಸ ಚಾಲೂನೇ ಇರ್ತದ್ರಿ, ಮುಗಿಲೇವಲ್ಲಾಗ್ಯದ ಅನ್ನಂಗ ಆಗ್ಯದ ಪರಿಸ್ಥಿತಿ. ಹಂಗಂದು ಎಲ್ಲನ 2 ದಿನ ಹೋಗ್ಬೇಕಂದ್ರ ಮನ್ಯಾನ ಮಂದಿ ಕೈ ಕಾಲಿ ಆಡಲ್ಲ. ಏಸ್ ದಿನ ಹೋಗ್ತೀರಿ, ಏಸ್ ದಿನ ಹೋಗ್ತೀರಂತ. ಆ ಬಿರಿ ಬಸ್ ಸಿಕ್ಕ್ಯದ 2 ದಿನ ಬಸ್ಸಿಗೆ 4 ದಿನ ದರ್ಶನ ಮಾಡ ಬಂದ್ರ ದೇವ್ರದು I free ಆಗಿ ದೊಡ್ಡದು. ಹೆಣ್ಮಕ್ಳು ಮನ್ಯಾಗ ಮಾತೇ ಕೇಳಲಾಗ್ಯಾರ. ಅವ್ರದವ್ರೆ ಓಡಾಡುತ್ತಾರ, ಅವ್ರದವ್ರೆ ತೀರ್ಥಯಾತ್ರೆ ಮಾಡುತ್ತಾರ. ಮನ್ಯಾನವ್ರ ಪರಿಸ್ಥಿತಿ ಏನ್, ಮನ್ಯಾನವ್ರ ಪರಿಸ್ಥಿತಿ ಏನಂತ ಈಗ ಅಲ್ಲುತ್ತಾರ್ರಿ. ಈ ದಿನ ಏನ್ ಮಾಡ್ತೀರಿ ಮನ್ಯಾಗೆ ಇರ್ತೀರಿ, ಏನ್ ಮಾಡ್ತೀರಿ ಮನ್ಯಾಗೆ ಇರ್ತೀರಿ ಅಂತೀರು. ಈಗ ಮನ್ಯಾಗೆ ಇರ್ತಿದೇವಲ್ಲ, ಮತ್ತ 4 ದಿನ ಹೋಗಿ ಬರ್ತೀವಿ ಅಂದ್ರೆ ಕೈ ಕಾಲಿ ಆಡಲು. ಯಾಕೆ ಹೇಳ್ರಿ? ಕುತ್ತಲೆ ನೀರ್ ಸಿಗಲು, ಕುತ್ತಲೆ ಊಟ ಸಿಗಲ್ದು, ಎಲ್ಲ ಉಪವಾಸ ಬಿದ್ದಂಗ ಅಲೋತದ. ಹೊರಗಿಂದು ಮನ್ಯಾಗ ಮಾಡಿವಂದ್ರ ಬಿ ಹೊರಗೆ ತಿಂದ್ ಬರೋ ಚಟ ಐತ್ರಿ ಪೈಲಾಕ. ಈಗ ಮನಿ ಅಡ್ಗಿ ಎಷ್ಟ್ ಚಂದ ಸ್ವಾದ ಇರ್ತದ ಗೊತ್ತಾರು.
ಹಿಂಗದ ಪರಿಸ್ಥಿತಿ. ಏನ್ ಮಾಡ್ತೀರಿ? ಖರೆ ನಮ್ಮ ಹೆಣ್ಮಕ್ಳ ಕೆಲಸ ಮುಗಿತಾ ಮುಗಿಯಲ್ಲ ಯವ್ವ ತಾಯಿ. ಮತ್ತೇನ್ ಕೇಳ್ತೀರಿ? ಮುಂಜಾನೆ ಮಾಡಿದ್ದಕ್ಕೆ ಮಧ್ಯಾಹ್ನ, ಮಧ್ಯಾಹ್ನ ಮಾಡಿದ್ದಕ್ಕೆ ನಿನಗೆ ಸಂಜಿಗೆ ಬೀಳ್ತಾವ. ಅದು ಬಟ್ಟಿ ಮಡಚ, ಬಟ್ಟಿ ಒಣಗಸ. ಅದ್ರಾಗ ಈ ಚಳಿಗಾಲದಾಗ ಯವ್ವ ಬಟ್ಟಿನೇ ಒಣಗಲ್ಲ, ಬಿಸಿಲೇ ಬೀಳಲ್ಲ. ಅದು ಒಂದು ಅಮ್ಮನಿ ತುಂಬ ಬಟ್ಟಿ ಒಣಗಸದ ಕೆಲಸ. ಐ ತಲಿಬಡಿ ನನಗೇನು ಹಿಂಗೆ ಅನಿಸ್ತದ ನೋಡ್ರಿ. ನಿಮ್ದು ಬಿ ಅದೇ ತಾರ ಸಿದ್ದಿರ್ಬೇಕು. ಏನ್ ಮಾಡ್ತೀರಿ? ಮತ್ತು ನಮ್ದು ಹೊಟ್ಟೆಗಿಂದ ಕಷ್ಟ ನಾವು ಒಬ್ರಿಗೊಬ್ರು ಹೇಳ್ಕೊಲಿಲ್ಲ ಅಂದ್ರೆ ಯಾರಿಗೆ ಹೇಳ್ಕೊಂಡೇವು? ಏನು ಮಾಡ್ತೀರಿ? ಸಮಾಧಾನಲೇ ಇರ್ರಿ. ಮತ್ತೇನು ಮಾಡ್ತೀರಿ? ಅದೇನು ಮುಗಿಯೋ ಕೆಲಸ ಅಲ್ಲಿವ. ಮತ್ತೆ ಈಗ ಹೋಗ್ಬೇಕು, ರೊಟ್ಟಿ ಚಪಾತಿ ಮಾಡೇಬೇಕು, ಅನ್ನ ಬ್ಯಾಳಿ ಮಾಡೇಬೇಕು. ಅದೇನಂದ್ರೆ ಗುಡಿಸದಾಗಿರ್ಲಿ ಬಂಗ್ಲೆದಾಗಿರ್ಲಿ ರೊಟ್ಟಿ ಮಾಡೋದ್ರ ತಪ್ಪಲ್ಲ, ಮಾಡೇಬೇಕ್ರಿ. ಅಂದ್ರೆ ಮನೆ ಮಂದಿ ಹೊಟ್ಟೆಗೆ ಅನ್ನ ಆಗ್ತದ. ಹಾಂದಿಲ್ಲ ಕರು ಇದ ನೋಡ್ರಿ ಸುದ್ದಿನ ಹೇಳ್ಬೇಕಂದಿದ್ದು. ಅಡುಗೆ ಅಂದ್ರೆ ನೆನಪಾಯ್ತ ಕರು, ಅನ್ನ ಬ್ಯಾಳಿ ಮಾಡಿಟ್ಟಿನಿ, ನಾ ಹೋಗಿ ರೊಟ್ಟಿ ಮಾಡತ್ತ. ನೀವು ರೆಡ್ FM page ನೋಡ್ರಿ.
ಹುಕ್ಕುವಾಗಿ ಹುಕ್ಕುವಾಗಿ super hit 93.5 Red FM. ಮಸ್ತ್ ಮಜಾ ಮಾಡಿ.